ನಮಸ್ಕಾರ. ತುಂಬ ವಿದ್ಯಾರ್ಥಿಗಳು ಕೆ ಸಿ ಇ ಟಿ ಮತ್ತು ನೀಟಿನ ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಸಲುವಾಗಿ ವೇಟ್ ಮಾಡ್ತಾ ಇದ್ದೀರಾ. ಆದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದರೆ ನೀವು ಮಾಡುವಂಥ ಒಂದು ಸಣ್ಣ ಮಿಸ್ಟೇಕ್ ಕೂಡ ತುಂಬ ಕಷ್ಟ ಆಗುತ್ತದೆ. ಯಾಕಂದರೆ ಫಸ್ಟ್ ರೌಂಡ್ ನಿಮ್ಮ ಅಲಾಟ್ಮೆಂಟ್ ರಿಸಲ್ಟ್ ಬರೋಕ್ಕಿಂತ ಮೊದಲು ಏನೆಲ್ಲ ಇರುತ್ತದೆ ಮತ್ತು ನೀವು ಏನು ಮಿಸ್ಟೇಕ್ಸ್ ಮಾಡಿರ್ತೀರಾ ಅದನ್ನೆಲ್ಲನೂ ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟಾಗಿ ನೋಡಿರ್ತೀವಿ. ನೀವು ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿಕೊಳ್ಳಿ. ಮೊದಲನೇದಾಗಿ, ಈಗ ಎಷ್ಟೋ ವಿದ್ಯಾರ್ಥಿಗಳಿಗೆ ಮಾಕ್ ಅಲಾಟ್ಮೆಂಟ್ ಆಗಿದೆ, ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದಿದೆ, ಮಾಕ್ ಅಲಾಟ್ಮೆಂಟಲ್ಲಿ ಕಾಲೇಜ್ ಅಲಾಟ್ ಆಗಿದೆ, ಸ್ವಲ್ಪ ವಿದ್ಯಾರ್ಥಿಗಳಿಗೆ ಕಾಲೇಜ್ ಅಲಾಟ್ ಆಗಿಲ್ಲ. ಆದರೆ ಭಯಪಡುವ ಅವಶ್ಯಕತೆ ಇಲ್ಲ. ಈಗ ನೀವು ನೋಡಬಹುದು K C E T seat allotted in mock or not, here what you do before round one. So mock ಅಲಾಟ್ಮೆಂಟಲ್ಲಿ ನಿಮಗೆ ಸೀಟ್ ಸಿಕ್ಕರೆ ಒಳ್ಳೆಯದು, ಸಿಕ್ಕಿಲ್ಲ ಅಂದರೆ ಏನು ಮಾಡಬೇಕು ಮತ್ತು ಫಸ್ಟ್ ರೌಂಡ್ಗಿಂತ ರಿಸಲ್ಟ್ ಬರೋಕ್ಕಿಂತ ಮೊದಲು ನೀವು ಏನೆಲ್ಲ ಪ್ರೊಸೆಸ್ ಇರುತ್ತೆ ನೋಡೋಣ. ವಿಡಿಯೋ ರೆಕಾರ್ಡ್ ಮಾಡುತ್ತಿರುವ ದಿನಾಂಕ ಬಂದುಬಿಟ್ಟು ಜುಲೈ ಇಪ್ಪತ್ತೇಳು. ಸೊ ನಿಮ್ಮ ಫಸ್ಟ್ ರೌಂಡ್ಗೆ ಬೇಕಾಗಿರುವಂಥ ಎಡಿಟಿಂಗ್ ಆಪ್ಷನ್ಸ್ ಏನಿದ್ದಾವೆ, ಆಪ್ಷನ್ ಎಂಟ್ರಿ ಆಪ್ಷನ್ಸ್ ಏನಿದೆ ಅಂದರೆ ನಾಳೆ ಜುಲೈ ಇಪ್ಪತ್ತೆಂಟಕ್ಕೆ ಲಾಸ್ಟ್ ಇರುತ್ತದೆ. ದಯವಿಟ್ಟು ನೀವು ಇನ್ನೂ ಏನಾದರೂ ಚೇಂಜಸ್ ಮಾಡಿಲ್ಲ ಅಂದರೆ ಮಾಡ್ಕೋಬೇಕು. ಯಾಕೆ ಅದು ಇಂಪಾರ್ಟೆಂಟ್ ಆಗಿರ್ತದೆ ಅದನ್ನು ನಾವು ನೋಡಿಕೊಳ್ಳೋಣ ಈ ವಿಡಿಯೋದಲ್ಲಿ. First K C E T counselling ಪ್ರೊಸೆಸ್ಸಲ್ಲಿ ನೀವು ಗೊತ್ತಿರೋ ಹಾಗೆ ಜುಲೈ ಇಪ್ಪತ್ತೆಂಟರವರೆಗೂ ನೀವು ಆಪ್ಷನ್ ಎಂಟ್ರಿ ಮಾಡಬಹುದು. ಯಾಕಂದರೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದಿದೆ. ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದಾಗ ಕಾಲೇಜ್ ಸಿಕ್ಕಿದೆ ಅಂತಂದರೆ ಒಳ್ಳೆಯದು, ಸಿಕ್ಕಿಲ್ಲ ಅಂತಂದ್ರೂ ಭಯಪಡುವ ಅವಶ್ಯಕತೆ ಇಲ್ಲ. ಆ್ಯಂಡ್ ಒಂದು ನಿಮ್ಮ ಗಮನದಲ್ಲಿರಬೇಕು, ಮಾಕ್ ಅಲಾಟ್ಮೆಂಟ್ ರಿಸಲ್ಟಿನ ಕಾಲೇಜೇ ಸೇಮ್ ಸಿಗಬೇಕು ಫಸ್ಟ್ ರೌಂಡಲ್ಲಿ ಅನ್ನೋದು ಇರಲ್ಲ. ಯಾಕಂದರೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಅಂದ್ರೇನು, ನಿಮಗೆ ಈ ರೀತಿಯ ಕಾಲೇಜ್ಗಳು ಸಿಗಬಹುದು ಅನ್ನುವ ಅನಾಲಿಸಿಸು. ಯಾಕಂದರೆ ತುಂಬ ವಿದ್ಯಾರ್ಥಿಗಳು ಮಾಕ್ ಅಲಾಟ್ಮೆಂಟ್ ಬಂದಮೇಲೆ ಏನು ಮಾಡ್ತಾರೆ, ಅವರ ಪ್ರಯಾರಿಟೀಸ್ಗಳನ್ನ ಚೇಂಜ್ ಮಾಡ್ತಾರೆ. ಸೊ ಮಾಕ್ ಅಲಾಟ್ಮೆಂಟಿನ ನಿಮ್ಮ ರಿಸಲ್ಟು ಚೇಂಜ್ ಆಗಬಹುದು ಅಥವಾ ಅದೇ ಇರಬಹುದು. ನೋಡಿ, ಈಗ first round allotment, first round of seat allotment results are out after the first round. ನೀವು ನೋಡ್ತಿದ್ದೀರಾ K C E T counselling alert, no new college course addition after first round. First round result ಬಂದ ಮೇಲೆ ಅಂದರೆ ನೀವು ಗೊತ್ತಿರೋ ಹಾಗೆ ಈಗ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂತು, ಜುಲೈ ಇಪ್ಪತ್ತೆಂಟರವರೆಗೂ ನಿಮ್ಮ ಎಡಿಟಿಂಗು ಅಥವಾ ಕಾಲೇಜಸ್ಗಳನ್ನ ಆ್ಯಡ್ ಮಾಡ್ತೀರಾ. ಆದರೆ ಫಸ್ಟ್ ರೌಂಡ್ ರಿಸಲ್ಟ್ ಬಂದ ಮೇಲೆ ನೀವು ಯಾವುದೇ ಹೊಸ ಕಾಲೇಜಸ್ಗಳನ್ನು ಆ್ಯಡ್ ಮಾಡೋಕ್ಕಾಗೋದಿಲ್ಲ. ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ನೀವು ಹೊಸ ಕಾಲೇಜಸ್ಗಳನ್ನು ಆ್ಯಡ್ ಮಾಡಬೇಕಂದ್ರೆ ಅದರ ಕೊನೆಯ ದಿನಾಂಕ ಜುಲೈ ಇಪ್ಪತ್ತೆಂಟು, ಹೊಸ ಕಾಲೇಜು ಅಥವಾ ಕೋರ್ಸು. ಯಾಕಂದರೆ ಒಂದು ಸಲ ಫಸ್ಟ್ ರೌಂಡ್ ರಿಸಲ್ಟ್ ಬಂದ ಮೇಲೆ ನೀವು ಹೊಸ ಕಾಲೇಜಸ್ಗಳನ್ನು ಆ್ಯಡ್ ಮಾಡೋಕ್ಕಾಗಲ್ಲ. ಆದರೆ ನೀವೇನು ಮಾಡ್ಬೋದು, ಫಸ್ಟ್ ರೌಂಡ್ ರಿಸಲ್ಟ್ ಬಂದ ಮೇಲೆ ಕಾಲೇಜಸ್ಗಳು ಏನು ಆಪ್ಷನ್ ಎಂಟ್ರಿ ಮಾಡಿರ್ತಾರೆ ರೀ ಆರ್ಡರ್ ಮಾಡ್ಬೋದು. ಅಂದರೆ ಮೇಲಿಂದ ಕೆಳಗೆ ಅಥವಾ ಕೆಳಗಿಂದ ಮೇಲೆ, ಅಥವಾ ಕಾಲೇಜ್ ನೀವು ಒಂಬತ್ತನೇ ಪ್ರಯಾರಿಟಿ ಕೊಟ್ಟಿರ್ತೀರಾ, ಹತ್ತನೇದು ಕೊಡಬೇಕು ಅಥವಾ ಹದಿನೈದನೇ ಕೊಡಬೇಕು, ಆ ಅರೇಂಜ್ಮೆಂಟ್ಸ್ಗಳನ್ನ ನೀವು ಮಾಡಿಕೊಳ್ಬಹುದು ಅಥವಾ ಯಾವುದೇ ಕಾಲೇಜ್ಗಳನ್ನ ಡಿಲೀಟ್ ಮಾಡ್ಕೋಬಹುದು. ಆದರೆ ನೀವು ಹೊಸ ಕಾಲೇಜಸ್ಗಳನ್ನು ಆ್ಯಡ್ ಮಾಡೋದು ಆಗೋದಿಲ್ಲ, ಇದು ಗಮನದಲ್ಲಿ ಇಟ್ಕೊಳ್ಳಬೇಕು. ಸೊ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಆದಷ್ಟು ಮ್ಯಾಕ್ಸಿಮಮ್ ಕಾಲೇಜ್ಗಳನ್ನು ಹಾಕಿ. ಯಾಕಂದರೆ ಸಪೋಸ್ ನೀವು ನನಗೆ ಇಷ್ಟೇ ಕಾಲೇಜಸ್ ಹಾಕ್ತೀನಿ ಅಂತಂದರೆ ಕಷ್ಟ ಆಗುತ್ತದೆ. And one more important, so mock allotment ರಿಸಲ್ಟಿನ cut off ಬಿಟ್ಟಿದ್ದಾರೆ, ಕಟ್ ಆಫ್ಗಳನ್ನು ನೋಡಿಕೊಳ್ಳಿ. ಎಕ್ಸಾಂಪಲ್, ನೀವು ಆಪ್ಷನ್ ಎಂಟ್ರಿ ಮಾಡಿರ್ತೀರ, ಆಪ್ಷನ್ ಎಂಟ್ರಿ ಮಾಡಿದ್ದನ್ನು ಆಪ್ಷನ್ ಎಂಟ್ರಿ ಮಾಡಿರೋ ಶೀಟನ್ನು ಚೆಕ್ ಮಾಡ್ಕೊಳ್ಳಿ. ಆ ಶೀಟಲ್ಲಿ ಏನು ಮಾಡಿ ಅಂತಂದರೆ, ಮಾಕ್ ಅಲಾಟ್ಮೆಂಟಿನ ಕಟ್ ಆಫ್ ಬಂದಿದೆ, ನಿಮ್ಮ ಕೆಟಗರಿ ಕಟ್ ಆಫ್ ಎಲ್ಲೆಲ್ಲಿಗೆ ನಿಂತಿದೆ ಒಂದು ಸರ್ತಿ ನೀವು ಬರ್ಕೊಂಡ್ರೆ ಸೊ ನಿಮ್ಗೆ ಗೊತ್ತಾಗುತ್ತೆ, ಓಕೆ ನನಗೆ ಸಿಗೋ ಚಾನ್ಸಸ್ ಇದೆಯಾ. ಈಗ ಎಕ್ಸಾಂಪಲ್ ನೀವು ನೂರು ಕಾಲೇಜಸ್ ಹಾಕಿದ್ದೀರಾ, ನೂರು ಕಾಲೇಜಸಲ್ಲಿ ಕಟ್ ಆಫ್ ಪ್ರಕಾರ ಅಥವಾ ನಿಮ್ಮ ರ್ಯಾಂಕು ಮತ್ತು ಕಟ್ ಆಫಿನ ಪ್ರಕಾರ ನಿಮ್ಗೆ ಯಾವ ಕಾಲೇಜ್ ಸಿಗಲ್ಲ, ನೀವು ನೂರು ಆಪ್ಷನ್ ಎಂಟ್ರಿ ಮಾಡಿರ್ತೀರಾ. ಸೊ ದಯವಿಟ್ಟು ನಿಮ್ಮ ಕಟ್ ಆಫ್ಗಳನ್ನು ಚೆಕ್ ಮಾಡ್ಕೊಂಡು ಆಪ್ಷನ್ ಎಂಟ್ರಿಗಳನ್ನು ಕ್ಲಿಯರ್ ಆಗಿ ಇನ್ನೊಂದು ಸರ್ತಿ ಆ್ಯಡ್ ಅಪ್ ಮಾಡ್ಕೊಳ್ಳಿ. ಸೊ ಕಾಲೇಜಸ್ಗಳು ಇಷ್ಟೇ ಆ್ಯಡ್ ಮಾಡಬೇಕು ಅನ್ನೋದು ಏನೂ ಕಂಡೀಷನ್ಸ್ ಇಲ್ಲ, ಆದಷ್ಟು ಜಾಸ್ತಿ ಕಾಲೇಜ್ಗಳನ್ನು ಆ್ಯಡ್ ಮಾಡಿ. Okay, so first round result ಬರೋಕ್ಕಿಂತ ಮುಂಚೆನೇ ನೀವು ಮ್ಯಾಕ್ಸಿಮಮ್ ಕಾಲೇಜ್ಗಳನ್ನು ಆ್ಯಡ್ ಮಾಡಬೇಕು. ಯಾಕಂದರೆ ಫಸ್ಟ್ ರೌಂಡ್ ರಿಸಲ್ಟ್ ಬಂದಮೇಲೆ ನೀವು ಹೊಸ ಕಾಲೇಜಸ್ಗಳನ್ನು ಆ್ಯಡ್ ಮಾಡೋಕ್ಕಾಗಲ್ಲ. Okay, miss the adding a college or course before the round, you will lose the chance to get that option in later rounds. ಯಾಕಂದರೆ ಮ್ಯಾಕ್ಸಿಮಮ್ ಸಪೋಸ್ ನಿಮ್ಗೆ ಆ ಕೋರ್ಸ್ ಸಿಗೋ ಚಾನ್ಸಸ್ ಇರುತ್ತೆ, ನೀವು ಅದನ್ನು ಆ್ಯಡೇ ಮಾಡಿಲ್ಲ ಅಂತಂದರೆ ಕಷ್ಟ ಆಗುತ್ತದೆ. ಆದ್ದರಿಂದ ದಯವಿಟ್ಟು ಏನು ಮಾಡಿರಿ ಅಂತಂದರೆ, ಈ ವರ್ಷದ ಮಾಕ್ ಅಲಾಟ್ಮೆಂಟ್ ಕಟ್ ಆಫ್ ಅನ್ನು ನೋಡಿಕೊಂಡು ಮತ್ತು ನಿಮ್ಮ ಆಪ್ಷನ್ ಎಂಟ್ರಿ ಶೀಟನ್ನು ನೋಡಿಕೊಂಡು ಯಾವ ಕಾಲೇಜಸ್ ಮಿಸ್ ಆಗಿದಾವ ಅಥವಾ ನನಗೆ ನಾನು ಹಾಕಿರೋ ಐವತ್ತು ಕಾಲೇಜ್ಗಳಲ್ಲಿ ಮತ್ತು ಕಟ್ ಆಫ್ ಬಿಟ್ಟಿರುವ ಕಾಲೇಜ್ಗಳಲ್ಲಿ ನನ್ನ ಕಟ್ ಆಫ್ ಮತ್ತು ನಾನು ಹಾಕಿರೋ ಕಾಲೇಜುಗಳು ಏನಾದರೂ ನಿಯರ್ ಬೈ ಇದೆಯಾ. ಎಕ್ಸಾಂಪಲ್ ನಿಮ್ಮ ರ್ಯಾಂಕಿಂಗ್ ಇದೆ ಒಂದು ಲಕ್ಷದ ಇಪ್ಪತ್ತು ಸಾವಿರ, ನೀವು ಹಾಕಿರೋ ಎಲ್ಲ ಕಾಲೇಜಸ್ಗಳು ಕಟ್ ಆಫ್ ಲಾಸ್ಟ್ ಐವತ್ತು ಸಾವಿರ ಇದೆ ಅಂತಂದ್ರೆ ನಿಮಗೆ ಸಿಗೋದು ಬಹಳ ಕಷ್ಟ ಅಥವಾ ಚಾನ್ಸೇ ಇಲ್ಲ. ಸೊ ನಿಮ್ಮ ರ್ಯಾಂಕಿಂಗ್ ಅನುಗುಣವಾಗಿ ಕಾಲೇಜ್ ಆಪ್ಷನ್ಗಳನ್ನು ನೀವು ಮಾಡಬೇಕು. ಸೊ ಅದಕ್ಕೆ ಹೇಳಿದ್ದೀನಿ, use past year cut offs or mock allotment cut offs, ಅದನ್ನು ಸರಿಯಾಗಿ ಯೂಸ್ ಮಾಡಿ. ಓಕೆ, ಆ್ಯಂಡ್ ತುಂಬ ವಿದ್ಯಾರ್ಥಿಗಳಿಗೆ ಇನ್ನೊಂದಿರುತ್ತೆ, ಸರ್ ನನಗೆ ಯಾವುದೇ ಸೀಟ್ಗಳನ್ನು ಅಲಾಟ್ ಆಗಿಲ್ಲ, ಈ ರೀತಿ ಸ್ಕ್ರೀನ್ ಬಂದಿರುತ್ತೆ, you have not been allotted any seat ಅಂತ ಬಂದಿರುತ್ತೆ, ಸರ್ ನಾವು ಏನು ಮಾಡಬೇಕು? ದಯವಿಟ್ಟು ಗಾಬರಿ ಆಗಕ್ಕೆ ಹೋಗ್ಬಿಡಿ. ನಿಮ್ಮ ರ್ಯಾಂಕಿಂಗನ್ನು ಸರಿಯಾಗಿ ಒಂದು ಸರ್ತಿ ನೋಡಿಕೊಳ್ಳಿ ಆ್ಯಂಡ್ ನಿಮ್ಮ ಆಪ್ಷನ್ ಎಂಟ್ರಿ ಏನು ಶೀಟ್ ಇದೆ ಅದನ್ನು ಚೆಕ್ ಮಾಡಿಕೊಳ್ಳಿ. ಓಕೆ, ನೀವೇನು ಮಾಡಿದ್ದೀರಾ, ಒಂದು ಐವತ್ತು ಕಾಲೇಜ್ ಹಾಕಿದ್ದೀರಾ, ಐವತ್ತು ಕಾಲೇಜಿಗೆ ನಿಮ್ಮ ರ್ಯಾಂಕಿಂಗ್ಗೆ ಆ ಯಾವ ಕಾಲೇಜ್ಗಳು ಸಿಗಲ್ಲ. ಸರ್ ನಾವು ರ್ಯಾಂಕಿಂಗ್ ಎಲ್ಲಿ ಚೆಕ್ ಮಾಡ್ಕೋಬೇಕು? ನೀವು ಕೆ ಎ ವೆಬ್ಸೈಟಿಗೆ ಹೋಗಿ ಮಾಕ್ ಅಲಾಟ್ಮೆಂಟ್ ರಿಸಲ್ಟಿನ ಕಟ್ ಆಫ್ ಬಿಟ್ಟಿದ್ದಾರೆ, ನಿಮ್ಮ ಕೆಟಗರಿಗೆ ನೀವು ಹಾಕಿರುವಂಥ ಕಾಲೇಜ್ಗಳು ಎಷ್ಟೆಷ್ಟಕ್ಕೆ ನಿಂತಿದ್ದಾವೆ ಅಂತ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಓಕೆ, ನಾನು ಹಾಕಿರುವಂಥ ಐವತ್ತು ಕಾಲೇಜ್ಗಳಲ್ಲಿ ನನಗೆ ಸಿಗುವ ಚಾನ್ಸಸ್ ತುಂಬ ಕಡಿಮೆ ಇದೆ, ನಾನು ಇನ್ನೂ ಕಾಲೇಜ್ಗಳನ್ನು ಆ್ಯಡ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತದೆ. ಸೊ ನಾನು ಹೇಳೋದು ಇಷ್ಟೇ, ಮ್ಯಾಕ್ಸಿಮಮ್ ಕಾಲೇಜ್ಗಳನ್ನು ಹಾಕಿ, ಯಾಕಂದರೆ ನಿಮಗೆ ಸೀಟ್ ಸಿಗೋ ಚಾನ್ಸಸ್ಸು ಹೆಲ್ಪ್ ಆಗುತ್ತದೆ. ಆ್ಯಂಡ್ ದಯವಿಟ್ಟು ಆಪ್ಷನ್ ಎಂಟ್ರಿ ಮಾಡುವಾಗ ಒಂದು ಗಮನದಲ್ಲಿರಬೇಕು, ಪ್ರಯಾರಿಟಿ ವೈಸ್ ಆಪ್ಷನ್ಸ್ ಇರಬೇಕು. ಪ್ರಯಾರಿಟಿ ವೈಸ್ ಆಪ್ಷನ್ಸ್ ಅಂದರೆ ನಿಮಗೆ ಅತಿ ಇಂಪಾರ್ಟೆಂಟ್ ಆಗಿರೋ ಕಾಲೇಜ್ಗಳನ್ನು ಮೇಲ್ಗಡೆ ಇರಬೇಕು. ಎಕ್ಸಾಂಪಲ್, ನೀವು ಊಟದಲ್ಲಿ ಎಕ್ಸಾಂಪಲ್ ತೊಗೊಂಡ್ರೆ ಸಿಂಪಲ್, ನಿಮಗೆ ಸ್ವಲ್ಪ ಜನಕ್ಕೆ ಏನಿರುತ್ತೆ maximum first priority white rice, curd rice, ಆಮೇಲೆ ಬಿರಿಯಾನಿ. ಸೊ ನೀವು ವೈಟ್ ರೈಸ್ ಮೇಲೆ ಇಡಲ್ಲ ಯೂಶಲಿ, ಅಂದರೆ ಇದನ್ನು ಜಸ್ಟ್ ಅನ್ ಎಕ್ಸಾಂಪಲ್ ಅಂತ ಕನ್ಸಿಡರ್ ಮಾಡಿ. ಬಿರಿಯಾನಿ ಫಸ್ಟ್ ಅಂತಂದರೆ ಟಾಪ್ ಕಾಲೇಜ್, ಚೆನ್ನಾಗಿರೋ ಕಾಲೇಜ್ಗಳನ್ನು ಮೇಲೆ ಇಟ್ಟಿರಬೇಕು, ಒಳ್ಳೆ ಕಾಲೇಜ್ಗಳನ್ನು, ಯಾಕಂದರೆ ನೀವು ಅದನ್ನು ನೆಕ್ಸ್ಟ್ ರೌಂಡಲ್ಲಿ ಟ್ರೈ ಮಾಡೋಕ್ಕೆ ಹೆಲ್ಪ್ ಆಗುತ್ತದೆ. Okay, so you have not been allotted any seat ಅಂತ ಬಂದಾಗ ನೀವೇನು ಮಾಡಬೇಕು, No seat allotted in mock, what to do? ಏನು ದಯವಿಟ್ಟು ಗಾಬರಿ ಆಗ್ಬೇಡಿ. ಮತ್ತು ಇನ್ನೊಂದು ನೆನಪಿರಲಿ, this is just a mock allotment. Mock allotment final ಆಗಿರೋದಿಲ್ಲ. ಸ್ವಲ್ಪ ವಿದ್ಯಾರ್ಥಿಗಳಿಗೆ ಮಾಕ್ ಅಲಾಟ್ ಆಗಿರೋ ಕಾಲೇಜೇ ಸಿಗಬಹುದು, ಸ್ವಲ್ಪ ವಿದ್ಯಾರ್ಥಿಗಳಿಗೆ ಚೇಂಜ್ ಆಗಬಹುದು. ಯಾಕಂದರೆ ಮಾಕ್ ಅಲಾಟ್ಮೆಂಟ್ ಅಂದರೆ ಅನುಕೂಲ ಪ್ರಕಾರ ಏನಂತಂದರೆ ಇದು ನಿಮಗೆ ಈ ರೀತಿ ಸಿಗುತ್ತದೆ ಅಂತ ಅರ್ಥ. It mean to help you understand where you stand with your current preferences. ಅದನ್ನು ಸ್ವಲ್ಪ ನೋಡಿಕೊಳ್ಳಿ. ಆ್ಯಂಡ್ ಯಾರಿಗೆ ಸೀಟ್ ಅಲಾಟ್ ಆಗಿಲ್ಲ, ನೀವು ಏನು ಮಾಡಬೇಕಂತಂದರೆ ಈ ವರ್ಷದ ಮಾಕ್ ಅಲಾಟ್ಮೆಂಟಿನ ಕಟ್ ಆಫ್ಗಳನ್ನು ಸಿ ಇ ಟಿ ಆನ್ಲೈನಲ್ಲಿ ಕೊಟ್ಟಿದ್ದಾರೆ, ಅವುಗಳನ್ನು ಚೆಕ್ ಮಾಡಿ. Compare your K C E T rank with the closing ranks of your preferred colleges and branches. ಅಂದರೆ ನೀವು ಆಪ್ಷನ್ ಎಂಟ್ರಿ ಮಾಡಿರೋ ಕಾಲೇಜಸ್ಗಳನ್ನು ಮತ್ತು ಏನು ಮಾಕ್ ಅಲಾಟ್ಮೆಂಟಿನ ಕಟ್ ಆಫ್ ಬಂದಿದೆ, ನೀವು ಆಪ್ಷನ್ ಎಂಟ್ರಿ ಕಾಲೇಜಸ್ಗಳನ್ನು ಒಂದು ಇಪ್ಪತ್ತೈದು ಕಾಲೇಜಸ್ ಹಾಕಿದ್ದೀರಾ, ಅದ ಇಪ್ಪತ್ತೈದು ಕಾಲೇಜಸ್ಸಿನ ಮಾಕ್ ಅಲಾಟ್ಮೆಂಟ್ ಕಟ್ ಆಫ್ ಎಷ್ಟಕ್ಕಿದೆ ಅದನ್ನು ನೋಡ್ಕೊಳ್ಳಿ. ಯಾಕಂದರೆ ಇಪ್ಪತ್ತೈದು ಕಾಲೇಜಸ್ ನೀವು ಹಾಕಿರುವಂಥ ಕಾಲೇಜ್ಗಳು ಮತ್ತು ಕಟ್ ಆಫ್ಗಳು ಯಾವುದು ನಿಮ್ಗೆ ಸಿಗೋ ಚಾನ್ಸಸ್ ಇಲ್ಲ ಅಂತಂದರೆ ನೀವು ಏನು ಮಾಡಬೇಕು, ಆಪ್ಷನ್ ಎಂಟ್ರಿನ ಇನ್ನೂ ಕಾಲೇಜಸ್ನ ಆ್ಯಡ್ ಮಾಡಬೇಕು. Edit your college branch preferences, login to the K C coun counselling ಪೋರ್ಟಲ್ಗೆ ಲಾಗಿನ್ ಆಗಿರಿ. ಅಂದರೆ ನೀವೇನು ಮೊದಲು ಲಾ ಆಪ್ಷನ್ ಎಂಟ್ರಿಗೆ ಲಾಗಿನ್ ಆಗಿದ್ದೀರಾ ಅದರಲ್ಲಿ ಲಾಗಿನ್ ಆಗಿ ಆಪ್ಷನ್ ಎಂಟ್ರಿನ ಮಾಡಬೇಕು. Add safer choices, colleges and branches where your rank is closer or to better. ಗಮನದಲ್ಲಿಡಿ ಈ ಪಾಯಿಂಟನ್ನು. ಸೇಫರ್ ಚಾಯ್ಸಸ್ ಅಂದರೆ ನಿಮ್ಮ ರ್ಯಾಂಕಿಂಗ್ಗೆ ಸಿಗುವಂಥ ಕಾಲೇಜಸ್ಗಳನ್ನು ಲಿಸ್ಟ್ ಔಟ್ ಮಾಡಿ. ಯಾಕಂದರೆ ಮಾಕ್ ಅಲಾಟ್ಮೆಂಟ್ ಬಿಟ್ಟಿದೆ, ಓಕೆ, ಇಂಜಿನಿಯರಿಂಗ್ ಕಾಲೇಜಸ್ ಇದ್ದಾವೆ, ಇಂಜಿನಿಯರಿಂಗ್ ಕಾಲೇಜಸ್ಸಿನ ಕಟ್ ಆಫ್ ನೋಡ್ಕೊಳ್ಳಿ, ನಿಮಗೆ ಬೇಕಾಗಿರುವಂಥ ಬ್ರಾಂಚ್ ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಕಟ್ ಆಫ್ ಎಷ್ಟು ನಿಂತಿದೆ ನೋಡ್ಕೊಳ್ಳಿ, ನಿಮ್ಮ ರ್ಯಾಂಕಿಂಗ್ ಯಾವುದಿದೆ ನೋಡಿ, ನಿಮಗೆ ಯಾವ ಸಿಗೋದಿದೆ ಅದನ್ನು ಒಂದು ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ರೀಅರೇಂಜ್ the preference. ಇದು ಎಲ್ಲ ಮಾಡೋಕ್ಕೆ ನಿಮಗೆ ಡೆಡ್ಲೈನ್ ಬಂದುಬಿಟ್ಟು ನಾಳೆ ಕೊನೆಯ ದಿನಾಂಕ ಜುಲೈ ಇಪ್ಪತ್ತೊಂಬತ್ತು, ನಾಳೆ ಕೊನೆಯ ದಿನಾಂಕ ಆಗಿರ್ತದೆ, ಸಂಜೆವರೆಗೂ ಸಮಯ ಇದೆ. ಆದಷ್ಟು ಬೇಗ ನಿಮ್ಮ ಪ್ರಿಫರೆನ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ, ಕಾಲೇಜಸ್ಗಳನ್ನು ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಜನ ಇರ್ತಾರೆ, ಎಕ್ಸಾಂಪಲ್ ಇಂಜಿನಿಯರಿಂಗ್ ಏನು ಮಾಡ್ತೀರಾ, ನಿಮ್ಮ ರ್ಯಾಂಕಿಂಗ್ ದೂರ ಇರ್ತದೆ, ನೀವು ಟಾಪ್ ಒಂದು ಇಪ್ಪತ್ತು ಕಾಲೇಜಸ್ ಅಷ್ಟೇ ಹಾಕಿರ್ತೀರಾ, ಅಲ್ಲಿ ನಿಮ್ಮ ಸೀಟ್ ಸಿಗೋ ಚಾನ್ಸಸ್ ಇರಲ್ಲ. ನೀವು ನೆಕ್ಸ್ಟ್ ಫಸ್ಟ್ ರೌಂಡ್ ರಿಸಲ್ಟ್ ಬಂದಮೇಲೆ ಹೊಸ ಕಾಲೇಜಸ್ ಆ್ಯಡ್ ಮಾಡೋಕ್ಕಾಗಲ್ಲ, ನೀವು ಕೌನ್ಸಿಲಿಂಗ್ ಪ್ರೊಸೆಸ್ ಅಲ್ಲೇ ಕಷ್ಟ ಆಗಿಬಿಡುತ್ತೆ. ಸೊ ಆದಷ್ಟು ನಿಮ್ಮ ರ್ಯಾಂಕಿಂಗ್ ಅನುಗುಣವಾಗಿ ಆಪ್ಷನ್ ಎಂಟ್ರಿಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ ಒಂದೊಂದು. ಆ್ಯಂಡ್ ಪ್ರಯಾರಿಟಿಯನ್ನು ಸೆಟ್ ಮಾಡ್ಕೊಳ್ಳಿ. ನಿಮಗೆ ಬ್ರ್ಯಾಂಚ್ ಇಂಪಾರ್ಟೆಂಟಾ ಅಥವಾ ಕಾಲೇಜ್ ಇಂಪಾರ್ಟೆಂಟಾ ಅನ್ನೋದನ್ನ ಥಿಂಕ್ ಮಾಡ್ಕೊಳ್ಳಿ. ಎಕ್ಸಾಂಪಲ್, ಸ್ವಲ್ಪ ಜನ ಏನಿರುತ್ತೆ, ನನಗೆ ಕಂಪ್ಯೂಟರ್ ಸೈನ್ಸ್ ಯಾವುದೇ ಕಾಲೇಜಲ್ಲಿ ಸಿಕ್ಕರೂ ನಾನು ಚೆನ್ನಾಗಿ ಮಾಡ್ಕೋತೀನಿ, ನನಗೆ ಬ್ರ್ಯಾಂಚ್ ಇಂಪಾರ್ಟೆಂಟು. ಸ್ವಲ್ಪ ಜನಕ್ಕೆ ಇರುತ್ತೆ, ಇಲ್ಲ ನನಗೆ ಒಳ್ಳೆ ಟಾಪ್ ಕ್ಯಾಂಪಸಲ್ಲಿ ಹೋಗಬೇಕು, ಅಲ್ಲಿ ಯಾವುದೇ ಬ್ರ್ಯಾಂಚ್ ಸಿಕ್ಕರೂ ನನಗೆ ನಡೆಯುತ್ತೆ ಅನ್ನೋದು. ಸ್ವಲ್ಪ ಅದನ್ನು ನೀವು ಗಮನದಲ್ಲಿಟ್ಕೊಂಡು ಆಪ್ಷನ್ ಎಂಟ್ರಿನ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿವರೆಗೂ ನಾವು ಹೇಳಿರೋದನ್ನ ಗಮನದಲ್ಲಿಟ್ಕೊಳ್ಳಿ. ಈ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ, ಫಸ್ಟ್ ರೌಂಡ್ ಆಪ್ಷನ್ ಎಂಟ್ರಿ ಅಂದರೆ ಜುಲೈ ಇಪ್ಪತ್ತೊಂಬತ್ತರವರೆಗೆ ಆದಷ್ಟು ನಿಮ್ಮ ಕಾಲೇಜ್ಗಳನ್ನು ಆ್ಯಡಿಂಗನ್ನು ಕಂಪ್ಲೀಟ್ ಮಾಡಿಕೊಳ್ಳಿ. ಯಾಕಂದರೆ ಫಸ್ಟ್ ರೌಂಡ್ ರಿಸಲ್ಟ್ ಬಂದ ಮೇಲೆ ನೀವು ಹೊಸದಾಗಿ ಕಾಲೇಜ್ಗಳನ್ನು ಕೋರ್ಸ್ಗಳನ್ನು ಆ್ಯಡ್ ಮಾಡೋಕ್ಕಾಗಲ್ಲ. ಅಂದರೆ ಈಗ ಏನು ಆಪ್ಷನ್ ಎಂಟ್ರಿಲಿ ಬಿಟ್ಟಿದ್ದಾರಲ್ಲ ಅವುಗಳನ್ನು ಆ್ಯಡ್ ಮಾಡೋಕ್ಕಾಗಲ್ಲ. ಯಾವುದಾದ್ರೂ ಹೊಸ ಕಾಲೇಜಸ್ಗಳು ಆ್ಯಡ್ ಆದರೆ ಅಥವಾ ಕೋರ್ಸ್ ಆ್ಯಡ್ ಆದರೆ ಅದನ್ನು ಬಿಡ್ತಾರೆ. ಆದರೆ ಈಗ ಏನು ಆಪ್ಷನ್ ಎಂಟ್ರಿಗೆ ಬಿಟ್ಟಿದ್ದಾರೆ ಅವುಗಳನ್ನು ನೀವು ಆ್ಯಡ್ ಮಾಡೋಕ್ಕಾಗಲ್ಲ. ಆದ್ದರಿಂದ ಎಲ್ಲ ಸ್ಟೂಡೆಂಟ್ಸು ದಯವಿಟ್ಟು ಏನು ಮಾಡಬೇಕು, ನೀವು ದಯವಿಟ್ಟು ಯಾಕಂತಿದ್ದೀನಿ ಅಂತಂದರೆ, ನೀವು ಸ್ಮಾಲ್ ಸಿಲ್ಲಿ ಮಿಸ್ಟೇಕ್ಸ್ ಮಾಡ್ತೀರಾ, ಇದು ಆಪ್ಷನ್ ಎಂಟ್ರಿ ಪ್ರೊಸೆಸ್ಸಿಂದ ತುಂಬ ಕಷ್ಟ ಆಗಿಬಿಡುತ್ತೆ. ಎಷ್ಟೋ ವಿದ್ಯಾರ್ಥಿಗಳು ಅವರ ಒಂದೊಂದು ವರ್ಷನ ವೇಸ್ಟ್ ಮಾಡ್ಕೊಂಡಿದ್ದಾರೆ. ಎಕ್ಸಾಂಪಲ್, ಕೆಲವು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಅವರಿಗೆ ಒಳ್ಳೆ ಕಾಲೇಜ್ ಅಲಾಟ್ ಆಗ್ತಿರ್ತದೆ, ಅವ್ರು ಏನು ಮಾಡ್ತಾರೆ, ಆಪ್ಷನ್ ಎಂಟ್ರಿಲಿ ಮಿಸ್ಟೇಕ್ ಮಾಡ್ತಾರೆ, ಆ ಕಾಲೇಜ್ ಅಲಾಟ್ ಆಗಿಬಿಡುತ್ತೆ. ಯಾವತ್ತು ಅನ್ಇಂಪಾರ್ಟೆಂಟ್ ಕೋರ್ಸ್ ಇರುತ್ತೆ, ತುಂಬ ದೂರ ರ್ಯಾಂಕಿಂಗ್ ಇರುತ್ತೆ, ಅದನ್ನು ಪ್ರಯಾರಿಟಿ ಕರೆಕ್ಟಾಗಿ ಕೊಟ್ಟಿರಲ್ಲ, ಏನು ಮಾಡಿರ್ತಾರೆ, ಫಸ್ಟ್ ಪ್ರಿಫರೆನ್ಸ್ ಅದು ಕೊಟ್ಟಿರ್ತಾರೆ, ಅಲಾಟ್ ಆಗಿಬಿಡುತ್ತೆ. ಓಕೆ, ಅದರ ಸಲುವಾಗಿ ನಿಮ್ಮ ಆಪ್ಷನ್ ಎಂಟ್ರಿ ಶೀಟನ್ನು ಕ್ಲಿಯರಾಗಿ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಆದಷ್ಟು ಕಾಲೇಜಸ್ಗಳನ್ನು ಆ್ಯಡ್ ಮಾಡಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತದೆ. ಈ ವಿಡಿಯೋನ ಎಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ. ವಿಡಿಯೋ ಸ್ವಲ್ಪ ಲೇಟಾಗಿ ರೆಕಾರ್ಡ್ ಮಾಡಿದ್ದೀವಿ, ಆದರೂ ಇನ್ನೂ ಒಂದು ದಿನ ಸಮಯಾವಕಾಶವಿದೆ. ಮ್ಯಾಕ್ಸಿಮಮ್ ಸ್ಟೂಡೆಂಟ್ಸಿಗೆ ಇದನ್ನು ಶೇರ್ ಮಾಡಿ. ಆ್ಯಂಡ್ ಈ ವಿಡಿಯೋನ ನೀವು ಸ್ಟಾರ್ಟಿಂಗಿಂದ ಕೊನೆಯವರೆಗೂ ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಕಾಲೇಜ್ ಯಾವ್ದು ಅಲಾಟ್ ಆಗಿದೆ ಮಾಕ್ ಅಲಾಟ್ಮೆಂಟಲ್ಲಿ ಅದನ್ನು ತಿಳಿಸಿ. ಅಲಾಟ್ ಆಗಿಲ್ಲ ಅಂದರೂ ದಯವಿಟ್ಟು ನಿಮ್ಮ ರ್ಯಾಂಕಿಂಗು ಮತ್ತು ನಿಮ್ಮ ಕೆಟಗರಿ ಮತ್ತು ನಿಮ್ಮ ಪ್ರಿಫರೆನ್ಸ್ ಯಾವ್ದು ಬೇಕಾಗಿದೆ ನಿಮಗೆ ಇಂಟ್ರೆಸ್ಟೆಡ್ ಕೋರ್ಸು, ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much.